ಮಗಧದ ರಾಜಸಿಂಹಾಸನದ ಮೇಲೆ ಈಗ Chandragupta ಕೂರಲಿದ್ದಾನೆ ಹಾಗೂ ಅವನಿಂದ ಆ ಸಿಂಹಾಸನದವರೆಗೆ ನಾನು ತಲುಪಲಿದ್ದೇನೆ.
ಬಾಲಕ,
ನನ್ನನ್ನು ಕ್ಷಮಿಸಿ, ನಾನು ಸಮಯಕ್ಕೆ ಸರಿಯಾಗಿ ಕಟ್ಟಿಗೆ ತೆಗೆದುಕೊಂಡು ಹೋಗದಿದ್ದರೆ ಶಿಕ್ಷೆ ಖಂಡಿತ.
ನಿನಗ್ಯಾರು ಶಿಕ್ಷೆ ಕೊಡುತ್ತಾರೆ? ನೀನ್ ಯಾವ ಗುರುಕುಲದವನು? ನಿನ್ನ ಗುರು ಯಾರು?
ನನಗೆ ಗುರುಗಳಿಲ್ಲ, ನಾನೊಬ್ಬ ಸೇವಕ. ನನ್ನ ಸ್ವಾಮಿಯ ಸೇವೆ ಮಾಡುತ್ತೇನೆ.
ನಿನ್ನ ಸ್ವಾಮಿ ಯಾರು? ನಾನು ಅವರನ್ನು ಭೇಟಿಯಾಗಬೇಕು. ನಾನು ತಕ್ಷಶಿಲೆಯ ಆಚಾರ್ಯ. ನೀನು ತಕ್ಷಶಿಲೆಗೆ ಬಂದು ನಿನ್ನ ಶಿಕ್ಷಣವನ್ನು ಪೂರ್ಣ ಮಾಡಬೇಕೆಂದು ನಾನು ಇಚ್ಛಿಸುತ್ತೇನೆ.
ತಕ್ಷಶಿಲಾ? ನೀವು ತಕ್ಷಶಿಲೆಯ ಆಚಾರ್ಯರೇ? ನನಗೂ ಕಲಿಯಬೇಕು ಅಂತ ಆಸೆ ಇದೆ, ಆದರೆ ಅದು ನನ್ನ ಪಾಲಿಗೆ ಬರೆದಿಲ್ಲ. ನೀವು ನನ್ನ ಸ್ವಾಮಿ ಚಂದ್ರಬಾಹುವನ್ನ ಭೇಟಿ ಮಾಡುತ್ತೀರಾ? ಆದರೆ ನಿಮ್ಮ ಪ್ರಯತ್ನ ವಿಫಲವಾಗುತ್ತದೆ ಅನ್ನಿಸುತ್ತದೆ.
ಅದೇಕೆ ಹಾಗೆ?
ಯಾಕಂದರೆ ಚಂದ್ರಬಾಹು ಅವರ ಸೇವಕರನ್ನ ಅಷ್ಟು ಬೇಗ ಬಿಡುವುದಿಲ್ಲ.
ಒಂದು ಕೈ ನೋಡೇ ಬಿಡೋಣ ಯಾರ ವಿಜಯವಾಗುತ್ತೆ ಅಂತ. ನಿನ್ನ ಸ್ವಾಮಿಯದ್ದೋ ಅಥವಾ ನನ್ನದ್ದು?
ಸರಿ.
ಸ್ವಲ್ಪ ಸಮಯದಲ್ಲೇ ಇಬ್ಬರು ಕೂಡ ಕಾಡಿನಂಚಿನ ಒಂದು ಸಣ್ಣ ಹಳ್ಳಿಗೆ ತಲುಪಿದರು. ಚಂದ್ರಬಾಹುವಿನ ಅಡಿಯಲ್ಲಿ ಚಂದ್ರಗುಪ್ತನಂತ ಹಲವು ಸೇವಕರಿದ್ದರು. ಅವರ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಕೆಲಸ ಮಾಡಿಸಿ ದುಡ್ಡಿಗೆ ಅವರನ್ನು ಮಾರಾಟ ಕೂಡ ಮಾಡುತ್ತಿದ್ದ. ಚಾಣಕ್ಯನನ್ನ ಕರೆದುಕೊಂಡು Chandragupta ಅವನ ಬಳಿ ಬಂದಾಗ ಅವನ ಸಿಟ್ಟು ನೆತ್ತಿಗೇರಿತು.
ಇಷ್ಟು ಕಟ್ಟಿಗೆ ತರಲು ನಿನಗೆ ಪೂರ್ತಿ ದಿನ ಬೇಕಾಯಿತೆ. ನಾಳೆ ನೀನು ಇದಕ್ಕಿಂತ ಐದು ಪಟ್ಟು ಹೆಚ್ಚು ಕಟ್ಟಿಗೆ ತರಬೇಕು. ಅಲ್ಲಿಯ ತನಕ ನೀನು ಊಟ ಮಾಡುವ ಹಾಗಿಲ್ಲ.
ಇದನ್ನು ಕೇಳಿ ಚಾಣಕ್ಯನಿಗೆ ಚಂದ್ರಬಾಹು ಕೂಡ ಧನಾನಂದನ ರೀತಿ ಕ್ರೂರಿ ಅಂತ ತಿಳಿಯಿತು.
ಇವನಿಗೇಕೆ ಶಿಕ್ಷೆ ಕೊಡುತ್ತಿದ್ದೀಯಾ? ಇವನು ಶಿಕ್ಷೆಗಲ್ಲ, ಬಹುಮಾನಕ್ಕೆ ಯೋಗ್ಯನು. ಇದರಲ್ಲಿ ಇವನ ತಪ್ಪೇನೂ ಇಲ್ಲ. ಈಗಷ್ಟೇ ಇವನು ಒಬ್ಬರ ಜೀವವನ್ನು ರಕ್ಷಿಸಿದ್ದಾನೆ.
ನಿಮ್ಮ ಯಾತ್ರಿಕನ ಜೀವ ಉಳಿದಿದೆ ಸರಿ, ಆದರೆ ನನಗೆ ನಷ್ಟವಾಗಿದೆ. ನನ್ನ ನಷ್ಟವನ್ನು ನೀವು ಸರಿ ಮಾಡಿ, ಅದರ ಮೌಲ್ಯವನ್ನು ನೀವು ಕಟ್ಟಿ. ನಾನಿವನಿಗೆ ಊಟ ಕೊಡುತ್ತೇನೆ, ಆದರೆ ನನಗೆ ನನ್ನ ಮೌಲ್ಯ ಸಿಕ್ಕಿದ ನಂತರವೇ.
ಮಾನ್ಯರೇ, ನಾನು ತಕ್ಷಶಿಲೆಯ ಆಚಾರ್ಯ ಚಾಣಕ್ಯ. ನಿಮಗೆ ನಿಮ್ಮ ಮೌಲ್ಯ ಖಂಡಿತ ಸಿಗುತ್ತದೆ. ಅದರ ಬದಲಾಗಿ ನೀವು ಈ ಬಾಲಕನನ್ನು ನನಗೆ ಕೊಡಬೇಕು. ಸೂಕ್ತ ಸಮಯ ಬಂದಾಗ ನಾನು ನಿಮ್ಮ ಊಹೆಗೂ ಮೀರಿದ ಮೌಲ್ಯ ಕೊಡುತ್ತೇನೆ. ಇದು ನನ್ನ ಮಾತು.
<laughs> ಕೇಳಿದ್ರ ನೀವೆಲ್ಲ? ಈ ಆಚಾರ್ಯ ನನ್ನನ್ನ ಶ್ರೀಮಂತ ಮಾಡ್ತಾನಂತೆ. ನಾನೊಬ್ಬ ವ್ಯಾಪಾರಿ, ಆದ್ದರಿಂದ ನೀವು ನನಗೆ ಆಮಿಷ ತೋರಿಸಬೇಡಿ. ನನಗೆ ನೀವು ದುಡ್ಡು ತಂದು ಕೊಟ್ಟರೆ ಇವನೇನು, ಇವನಿಗಿಂತಲೂ ಶಕ್ತಿಶಾಲಿ ಬಾಲಕನನ್ನು ನಿಮಗೆ ಕೊಡುತ್ತೇನೆ.
ಅಂದ ಹಾಗೆ ಈ ಸಾಧಾರಣ ಬಾಲಕನಲ್ಲಿ ನಿಮಗೇನು ಕಂಡಿತು?
ಮಗಧದ ಭವಿಷ್ಯ, ಮಗಧದ ರಾಜಕುಮಾರ.
ಈ ಬಾಲಕ ಈ ಬಾಲಕ ನಿಮಗೆ ಮಗಧದ ರಾಜಕುಮಾರನಂತೆ ಕಾಣುತ್ತಾನ? ಇವನು ರಾಜನ? ರಾಜಕುಮಾರನಾಗಲು ಕನಸು ಕಾಣುವ ಯೋಗ್ಯತೆ ಇಲ್ಲ ಇವನಿಗೆ.
ಮಾನ್ಯರೇ, ಕನಸು ಕಾಣುವವರಿಗೆ ಮಾತ್ರ ಅದನ್ನು ನನಸಾಗಿಸುವ ತಾಕತ್ತಿರುತ್ತದೆ. ಚಂದ್ರಗುಪ್ತನಿಗೆ ಆ ತಾಕತ್ತು ಇದೆ ಎಂಬುದನ್ನು ನಾನು ಹೇಳಬಲ್ಲೆ.
ಹೌದಾ? ಅದು ಹೇಗೆ ಆಚಾರ್ಯ?
ಈಗಲೇ ಒಂದು ಸ್ಪರ್ಧೆಯನ್ನ ಮಾಡಿ. ನಿಮ್ಮ ಯಾವುದೇ ಸೇವಕನೊಂದಿಗೆ ಒಂದು ಸ್ಪರ್ಧೆಗೆ ಇವನನ್ನು ಇಳಿಸಿ. ಒಂದು ವೇಳೆ ಇವನು ಗೆದ್ದಲ್ಲಿ ನನ್ನ ಶಿಷ್ಯನಾಗುತ್ತಾನೆ. ಒಂದು ವೇಳೆ ಇವನು ಸೋತರೆ ನಾನು ಕೂಡ ಇವನೊಂದಿಗೆ ನಿಮ್ಮ ಅಧೀನದಲ್ಲಿ ಇರಲು ಒಪ್ಪುತ್ತೇನೆ. ನಾನು ಕೂಡ ನಿಮ್ಮ ಸೇವಕನಾಗುತ್ತೇನೆ.
ನನಗೆ ಒಪ್ಪಿಗೆ ಇದೆ. ಇನ್ನು ಇವನು ಮತ್ತೆ ನೀವು, ನೀವಿಬ್ಬರೂ ನನ್ನ ಗುಲಾಮರಾಗುತ್ತೀರಾ? <laughs> ಈಗ ನೋಡಿ ಆಚಾರ್ಯ, ನನ್ನ ಸೇವಕ ಹೇಗೆ ಇವನನ್ನು ಸೋಲಿಸುತ್ತಾನೆ ಅಂತ. ಮಾಯಾದೇವ, ನೋಡು.
ಆತ ಅವನ ಶಕ್ತಿಶಾಲಿ ಸೇವಕನಾದ ಮಾಯಾದೇವನನ್ನ ಕರೆದ.
ಮಾಯಾದೇವ, ನಾನು ಕಣ್ಮುಚ್ಚಿ ತೆರೆಯುವ ಒಳಗೆ ಇವನಿಗೆ ತಕ್ಕ ಪಾಠ ಕಲಿಸು.
ಮಾಯಾದೇವನ ಅಜಾನಬಾಹು ಶರೀರ ನೋಡಿ ಚಂದ್ರಗುಪ್ತ ಭಯಪಟ್ಟ. ಅದೇ ಸಮಯಕ್ಕೆ ಚಂದ್ರಗುಪ್ತನ ಕಿವಿಯಲ್ಲಿ ಚಾಣಕ್ಯ ಅದೇನೋ ಹೇಳಿದ. ಮಾಯಾದೇವ ಚಂದ್ರಗುಪ್ತನ ಮೇಲೆ ದಾಳಿ ಮಾಡಿದ. ಚಂದ್ರಗುಪ್ತ ತನ್ನನ್ನು ತಾನು ತಪ್ಪಿಸಿಕೊಂಡ. ಸ್ವಲ್ಪ ಸಮಯ ಇದೇ ರೀತಿ ನಡೆಯಿತು. ಸಮಯ ನೋಡಿ ಚಂದ್ರಗುಪ್ತ ಮಾಯಾದೇವನ ಮೊಣಕಾಲಿಗೆ ತುಳಿದ. ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಬೇಕಿದ್ದಲ್ಲಿ ಈಗಲೇ ಕೇಳಿ ಆಚಾರ್ಯ ಚಾಣಕ್ಯರ ಜೀವನದ ಮಹಾಕತೆ ಚಾಣಕ್ಯ ನಿಮ್ಮ ಪಾಕೆಟ್ ಎಫ್ಎಂನಲ್ಲಿ.